Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅಂದು ಕಾಲೇಜಿನ ಕ್ಯಾಂಪಸ್ಸಿನಲ್ಲಿ ಶ್ರೀ ಯಾರಿಗೋ ಹೊಡೆಯುತ್ತಿದ್ದ. ಕ್ಲಾಸಿನಲ್ಲಿದ್ದ ಸ್ಟೂಡೆಂಟ್ಸ್ ಬಿಟ್ಟು ಉಳಿದವರೆಲ್ಲ ಅಲ್ಲೇ ಸುತ್ತಲೂ ಸೇರಿದ್ದರು. ರಕ್ಷಾ, ನಿಮ್ಮ ಅಣ್ಣ ಅಲ್ಲಿ ಯಾರಿಗೋ ಹೊಡಿತಿದ್ದಾನೆ ಓಡಿ ಬಂದ ಒಬ್ಬ ಏದುಸಿರು ಬಿಡುತ್ತಾ ಹೇಳಿದ. ಇಲ್ಲಿ ಕ್ಲಾಸ್ ತಗೊಂಡಿದ್ದೀನಿ ಅನ್ನೋದು ಗೊತ್ತಾಗಲ್ವಾ ನಿನಗೆ ಜೋರಾಗಿಯೇ ಎಂದಳು ಜಾನಕಿ. ಹೌದಾ, ಯಾರಿಗೆ? ಹೆದರುತ್ತಾ ಎದ್ದು ನಿಂತ ರಕ್ಷಾ ಮುಂದೆ ಬಂದಳು. Raksha, go to your seat ಎಂದಳು ಜಾನಕಿ. ಎಷ್ಟೇ ಮೃದು ಮನಸ್ಸಿದ್ದರೂ ತನ್ನ ವೃತ್ತಿಯಲ್ಲಿ ತುಂಬಾನೇ ಕಟ್ಟುನಿಟ್ಟು ಜಾನಕಿ. ಸಾರಿ ಮೇಡಂ ಎಂದವಳೇ ಹೊರಗೋಡಿದಳು ರಕ್ಷಾ. ಅವಳು ಹೋಗಿದ್ದನ್ನು ಕಂಡು ಕ್ಲಾಸಿನಲ್ಲಿದ್ದ ಎಲ್ಲ ಹುಡುಗರು ಮೇಲೆದ್ದರು. ಅಷ್ಟರಲ್ಲೇ ಹೊರಗಡೆಯ ಕಾರಿಡಾರಿನಲ್ಲಿ ಅಕ್ಕಪಕ್ಕ ತರಗತಿಗಳ ಸ್ಟೂಡೆಂಟ್ಸ್ ಹೋಗುವುದು ಕಂಡು ಜಾನಕಿಯನ್ನು ನಿರ್ಲಕ್ಷಿಸಿ ಎಲ್ಲರೂ ಹೊರಗಡೆ ಬಂದೇ ಬಿಟ್ಟರು. ಅವರೆಲ್ಲರ ಹಿಂದೆಯೇ ಬಂದು ಕಾರಿಡಾರಿನಲ್ಲಿ ಕೆಳಗಡೆ ನಡೆಯುತ್ತಿದ್ದ ಹೊಡೆದಾಟ ನೋಡುತ್ತಾ ನಿಂತಳು ಜಾನಕಿ. ರಕ್ಷಾ ಬಂದಿದ್ದನ್ನು ಕಂಡ ಶ್ರೀ ಹೊಡೆಯುತ್ತಿದ್ದವನ ಕೊರಳಪಟ್ಟಿ ಹಿಡಿದು ನಿಲ್ಲಿಸಿದ. ರಕ್ಷು, ಇವನೇ ಅಲ್ವಾ ನಿನಗೆ ಕಾಡಿಸ್ತಿರೋದು ದಿನಾ? ಆಗಲೇ ಕೋಪಗೊಂಡಿದ್ದ. ಹೌದು ಅಣ್ಣಯ್ಯ, ಇವನೇ ಜೋರಾಗಿಯೇ ಹೇಳಿದಳು. ಡಿಗ್ರಿಗೆ ಅಡ್ಮಿಷನ್ ಮಾಡಿಸಿದ್ದ ಹೊಸ ವಿದ್ಯಾರ್ಥಿ ಅವನು. ರಕ್ಷಾಳಿಗೆ 2-3 ದಿನದಿಂದ ಛೇಡಿಸಿದ್ದ ಅಷ್ಟೇ. ಶ್ರೀಯ ತಂಗಿ ಎಂದು ತಿಳಿದಿದ್ದ ಯಾರೂ ಅವಳ ತಂಟೆಗೆ ಹೋಗುತ್ತಿರಲಿಲ್ಲ. ಆದರೆ ಅವನಿಗೆ ಗೊತ್ತಿಲ್ಲದೆ ಅವಳನ್ನು ಛೇಡಿಸಿದ್ದ. ಅದನ್ನೇ ರಕ್ಷಾ ಶ್ರೀಯ ಮುಂದೆ ಹೇಳಿದ್ದಳು. ಬೆಳಗ್ಗೆ ಕಾಲೇಜಿಗೆ ಬಂದವನೇ ಆ ಹುಡುಗನನ್ನು ಹುಡುಕಿ ಕಪಾಳಕ್ಕೆ ಎರಡೇಟು ಬಿಟ್ಟಿದ್ದ. ನೋಡೋ, ಇನ್ನೊಂದ್ಸರಿ ನನ್ನ ತಂಗಿನ ಕಣ್ಣೆತ್ತಿ ನೋಡೋಕ್ಕೂ ಮೊದಲು ಯೋಚನೆ ಮಾಡು, ಅವಳು ನನ್ನ ತಂಗಿ ಎಂದ ಗರ್ವದಿಂದ. ಜಾನಕಿ ಮೇಲೆಯೇ ನಿಂತು ಎಲ್ಲವನ್ನೂ ನೋಡುತ್ತಿದ್ದಳು. ಪಕ್ಕದಲ್ಲೇ ರಮೇಶ್ ಬಂದು ನಿಂತ. ಇವನದ್ದು ಬರೀ ಇದೇ ಆಯಿತು, ಇವನಿಂದ ಎಲ್ಲ ಸ್ಟೂಡೆಂಟ್ಸ್ ಟೈಮ್ ವೇಸ್ಟು ಎಂದ. ಅವನನ್ನು ನೋಡಿದಳು ಜಾನಕಿ. ಸರ್, ಇದನ್ನೆಲ್ಲ ಪ್ರಿನ್ಸಿಪಲ್ ಸರ್ ಯಾಕೆ ತಡೆಯೋದಿಲ್ಲ? ಇವರಿಗೆಲ್ಲ ಸಪೋರ್ಟ್ ಮಾಡಿದ್ರೆ ಅವರು ಅದನ್ನೇ ಮತ್ತೆ ಮಾಡ್ತಾರೆ ಅಸಹನೆಯಿಂದ ಹೇಳಿದಳು. ಅವನ ತಂದೆ ಕಟ್ಟಡ ಕಟ್ಟಿಸಿದ್ದಾರೆ ಜಾನಕಿ, ಅಂದಮೇಲೆ ಯಾಕೆ ತಡೀತಾರೆ ಹೇಳು ಎಂದ. ಅದಕ್ಕೆ ಈ ಮನುಷ್ಯ ಯಾವಾಗಲೂ ಯಾರನ್ನಾದರೂ ಹೊಡಿತಾನೇ ಇರ್ತಾನೆ ಸರ್, ರೌಡಿನೇ ಸರ್ ಇವನು ಅಲ್ವಾ ಎಂದು ಕೇಳಿದಳು.
ಹೌದು ಮೇಡಂ, ರೌಡಿನೇ ಅವನು. ನಿಮಗೆ ಗೊತ್ತಿಲ್ವಾ? ಯಾವಾಗಲೂ ಇದೇ ಅವನ ಕೆಲಸ, ಹೊಡೆಯೋದು, ಜಗಳ ಮಾಡೋದು ಎಂದ. ಇಂಥೋರಿಂದ ನಮ್ಮ ಕ್ಲಾಸ್ ಎಲ್ಲ ಹಾಳಾಯಿತು ಎನ್ನುತ್ತಾ ಸ್ಟಾಫ್ ರೂಮ್ ಕಡೆ ನಡೆದಳು ಜಾನಕಿ. ಏನೋ ಸಾಧಿಸಿದಂತೆ ನಗೆಯನ್ನು ಹೊತ್ತು ಅವಳ ಜೊತೆ ನಡೆದ ರಮೇಶ್. ಶ್ರೀ ಹಿಡಿದಿದ್ದವನನ್ನು ಬಿಟ್ಟು ಜಾನಕಿಯನ್ನು ನೋಡಲೆಂದು ಸ್ಟಾಫ್ ರೂಮಿನ ಕಡೆ ಬಂದ. ಅವನು ಬಂದಿದ್ದು ನೋಡಿ, ಶ್ರೀ ಬಾರೋ ಇಲ್ಲಿ ರಮೇಶ್ ಬೇಕೆಂದೇ ಅವನನ್ನು ಕರೆದ. ಹೇಳಿ ಸರ್. ಕೂದಲು ಮೇಲೇರಿಸುತ್ತಾ ಒಳಗೆ ಬಂದ ಶ್ರೀ. ಜಾನಕಿ ಅವನನ್ನು ನೋಡಿ ಸುಮ್ಮನೆ ತನ್ನ ಕೆಲಸದ ಕಡೆ ಗಮನ ಕೊಟ್ಟಳು. ಏನೋ ಅದು ಗಲಾಟೆ? ನೋಡು ಎಲ್ಲ ಸ್ಟೂಡೆಂಟ್ಸ್ ಹೊರಗೆ ಬಂದುಬಿಟ್ರು, ನಮಗೆ ಕ್ಲಾಸಸ್ ಡಿಸ್ಟರ್ಬ್ ಆಗೋಲ್ವಾ? ರಮೇಶ್ ಶ್ರೀಯನ್ನು ಕೇಳುತ್ತಾ ಜಾನಕಿಯ ಮುಖ ನೋಡುತ್ತಿದ್ದ. ನನ್ನ ತಂಗಿ ವಿಷಯಕ್ಕೆ ಯಾರಾದರೂ ಬಂದರೆ ನಾನು ಸುಮ್ಮನೆ ಬಿಡೋನಲ್ಲ ಸರ್ ಎಂದ. ಇನ್ನೂ ಕೆಲವು ಲೆಕ್ಚರ್ಸ್ ಅಲ್ಲಿಯೇ ಕುಳಿತಿದ್ದರು. ಶ್ರೀ ಎಂದ ಮಾತಿಗೆ ಜಾನಕಿ ತಲೆ ಮೇಲೆತ್ತಿ ಅವನನ್ನೇ ನೋಡಿದಳು. ಅವಳ ಕಣ್ಣಲ್ಲಿ ಸಣ್ಣದಾಗಿ ಕೋಪ ಇಣುಕಿತ್ತು. ಶ್ರೀ ಜಾನಕಿ ನೋಡಿದ ನೋಟಕ್ಕೆ ಹೊರನಡೆದು ಬಿಟ್ಟ. ಎಷ್ಟು ಕೊಬ್ಬು ನೋಡಿ ಮೇಡಂ ಇವನಿಗೆ ಎಂದ ರಮೇಶ. ಏನೂ ಮಾತನಾಡದೆ ಸುಮ್ಮನೆ ತನ್ನ ಕೆಲಸದಲ್ಲಿ ಮುಳುಗಿದಳು ಜಾನಕಿ. ಶ್ರೀಯ ಮೇಲೆ ಜಾನಕಿಗೆ ಯಾವುದೇ ರೀತಿಯ ಭಾವನೆಯಿಲ್ಲ ಎಂಬುದು ರಮೇಶನಿಗೆ ಅರ್ಥವಾಯಿತು. ತನ್ನ ಫೋನ್ ಹಿಡಿದು ಯಾರಿಗೋ ಕಾಲ್ ಮಾಡಲೆಂದು ಹೊರನಡೆದ. ಶ್ರೀ ಎಂದಿನಂತೆ ತನ್ನ ಕೆಲಸ ಮುಂದುವರೆಸಿದ. ಅದೇ ದಿನ ಸಂಜೆ ಜಾನಕಿ ಮನೆಗೆ ಹೋಗಲೆಂದು ತನ್ನ ಸ್ಕೂಟಿಯ ಹತ್ತಿರ ನಡೆದಳು. ಅಶ್ವಿನಿ ರಜೆ ಇದ್ದಿದ್ದರಿಂದ ಜಾನಕಿ ಒಬ್ಬಳೇ ಇದ್ದಳು. ಶ್ರೀರಾಮನು ಇನ್ನೂ ಅವಳನ್ನು ನೋಡಲೆಂದು ಬಂದಿರಲಿಲ್ಲ. ಪಾರ್ಕಿಂಗ್ ಹತ್ತಿರ ಬಂದ ಜಾನಕಿಗೆ ಸ್ಕೂಟಿಯ ಮೇಲಿದ್ದ ಕೆಂಪು ಗುಲಾಬಿ ಹೂವು ಮತ್ತು ಅದರ ಕೆಳಗಿದ್ದ ಹಾಳೆ ನೋಡಿ ಸ್ವಲ್ಪ ಭಯವಾಯಿತು. ಸುತ್ತಲೂ ಒಮ್ಮೆ ನೋಡಿದಳು. ಅನುಮಾನ ಬರುವ ಹಾಗೆ ಯಾರೂ ಅವಳ ಕಣ್ಣಿಗೆ ಕಾಣಲಿಲ್ಲ. ಆ ಹೂವನ್ನು ಹಿಡಿದು ಹಾಳೆ ಬಿಡಿಸಿದಳು. ಪ್ರೀತಿಯ ಜಾನಕಿಗೆ, ನಿಮ್ಮನ್ನು ಪ್ರೀತಿಸುವವ ಎಂದು ಬರೆದಿತ್ತು. ಓದಿದವಳಿಗೆ ಆತಂಕವಾಯಿತು. ಅದರಲ್ಲಿ ಬರೆದಿದ್ದರ ಅರ್ಥವನ್ನು ತಿಳಿಯದವಳೇನಲ್ಲ ಅವಳು. ಹಿಂದಿನ ದಿನ ಬರೆದಿದ್ದ ಹಾಳೆಯನ್ನು ನೋಡಿದಾಗ ಸ್ವಲ್ಪ ಅನುಮಾನವಿದ್ದದ್ದು ಇಂದು ಸತ್ಯವಾಗಿತ್ತು. ಮುಂದೆ ಏನೂ ಯೋಚಿಸದಾಯಿತು ಅವಳ ಮನ. ಸ್ಕೂಟಿ ಹತ್ತಿ ಮನೆಗೆ ನಡೆದಳು. ಅವಳನ್ನು ನೋಡಲೆಂದು ಓಡಿ ಬಂದ ಶ್ರೀಗೆ ಜಾನಕಿ ಗೇಟ್ ದಾಟಿ ಹೋಗುವುದು ಕಂಡಿತು. ಅವಳ ಹಿಂದೆ ಹೋಗಬೇಕು ಎಂದು ಬೈಕ್ ಹತ್ತಿದವನಿಗೆ ಫೋನ್ ರಿಂಗಾಯಿತು. ತಕ್ಷಣ ತನ್ನ ಗಾಡಿಯನ್ನು ಊರಿನ ಕಡೆಗೆ ತಿರುಗಿಸಿದ. ಆತಂಕದಲ್ಲಿಯೇ ಮನೆಗೆ ಬಂದು ನೇರ ತನ್ನ ರೂಮಿಗೆ ಹೊರಟಿದ್ದ ಜಾನಕಿಯನ್ನು ಕಂಡು, ಯಾಕಮ್ಮ ಜಾನು, ಏನಾಯಿತು? ಪ್ರತಿದಿನ ಬರುತ್ತಲೇ ತಮ್ಮ ಮುಂದೆ ಕುಳಿತು ದಿನಚರಿ ಹೇಳುತ್ತಿದ್ದವಳು ಅಂದು ಸುಮ್ಮನೆ ಹೋಗುತ್ತಿರುವುದನ್ನು ಕಂಡು ಕೇಳಿದರು ರಮೇಶ್ರವರು.
ಏನಿಲ್ಲ ಅಪ್ಪ, ಯಾಕೋ ಸ್ವಲ್ಪ ತಲೆನೋವು ಅಷ್ಟೇ ಎಂದು ತನ್ನ ರೂಮಿಗೆ ನಡೆದಳು. ರೂಮಿಗೆ ಬಂದವಳೇ ಆ ಹಾಳೆಯನ್ನು ಮತ್ತೊಮ್ಮೆ ತೆಗೆದು ನೋಡಿದಳು. ಮತ್ತೆ ಬೆಚ್ಚಿದಳು. ಯಾರೋ ತನ್ನ ಹಿಂದೆ ಬಿದ್ದಿದ್ದಾರೆಂದು ಅರ್ಥವಾಯಿತವಳಿಗೆ. ತನ್ನ ತಂದೆ ತಾಯಿಯ ಒಳ್ಳೆಯ ಗುಣಗಳನ್ನೇ ಕಲಿತವಳು ಅವಳು. ಸುಸಂಸ್ಕೃತಳು. ಎಂದೂ ಹುಡುಗರ ಜೊತೆ ಬೆರೆತು ಮಾತನಾಡಿದವಳಲ್ಲ. ಕಾಲೇಜಿನಲ್ಲಿಯೂ ಅಷ್ಟೇ, ವಿದ್ಯಾಳನ್ನು ಬಿಟ್ಟರೆ ಬೇರೆಯವರ ಜೊತೆ ಅವಳ ಸ್ನೇಹ ಕಡಿಮೆಯೇ. ಇನ್ನು ಪ್ರೀತಿಯ ವಿಷಯ ಅವಳಿಂದ ಆಗದ ಮಾತಾಗಿತ್ತು. ತನ್ನ ತಂದೆಯನ್ನೇ ಆದರ್ಶವಾಗಿಟ್ಟುಕೊಂಡು ಬೆಳೆದವಳು ತನ್ನ ತಂದೆ ತೋರಿಸಿದ ಹುಡುಗನನ್ನೇ ಮದುವೆ ಆಗುವುದು ಎಂದು ನಿಶ್ಚಯಿಸಿದ್ದಳು. ಪ್ರೀತಿ ಪ್ರೇಮ ಎಂದು ತನ್ನ ತಂದೆಯ ಗೌರವ ತೆಗೆಯುವಂತಹ ಕೆಲಸ ಎಂದಿಗೂ ಮಾಡುವುದಿಲ್ಲ ಎಂಬ ದೃಢನಿರ್ಧಾರ ಹೊಂದಿದ್ದಳು. ಆದರೆ ಆ ಹಾಳೆ ನೋಡಿದಾಗಿನಿಂದ ಭಯ ಮನೆ ಮಾಡಿತ್ತು ಅವಳಲ್ಲಿ. ಮನೇಲಿ ಹೇಳಬೇಕೋ ಬೇಡವೋ, ಹೇಳಿದ್ರೂ ಯಾರ ಹತ್ರ ಹೇಳೋದು? ಅಣ್ಣನ ಹತ್ರ ಹೇಳಿದ್ರೆ ಅವನು ಸುಮ್ಮನಿರೋದಿಲ್ಲ, ಕೆಲಸನೇ ಬಿಡಿಸ್ತಾನೆ. ಕೆಲಸ ಬಿಟ್ಟರೆ ಮನೆ ಪರಿಸ್ಥಿತಿ ಹೇಗೆ? ಅಪ್ಪನ ಮುಂದೆ ಹೇಳೋ ಮಾತಿಲ್ಲ, ಅವರು ಮೊದಲೇ ಹಾರ್ಟ್ ಪೇಷಂಟ್. ಇನ್ನೂ ಈ ವಿಷಯ ಗೊತ್ತಾದರೆ ಅವರು ಟೆನ್ಷನ್ ಮಾಡ್ಕೋತಾರೆ. ಅಮ್ಮನಿಗೂ ಹೇಳೋ ಧೈರ್ಯ ಇಲ್ಲ. ಸುಧಾ ಇನ್ನೂ ಚಿಕ್ಕವಳು, ಏನು ಮಾಡಲಿ ಎಂಬ ಭಯದಲ್ಲೇ ಸುಮ್ಮನೆ ನಿಂತಿದ್ದವಳನ್ನು ಜಾನಕಿ ತಗೋ ಟೀ ಎಂದು ಎಚ್ಚರಿಸಿದರು ಗಿರಿಜಾ. ಗಾಬರಿಯಲ್ಲೇ ಹಿಂದೆ ತಿರುಗಿದಳು ಜಾನಕಿ. ಯಾಕೆ ಜಾನಕಿ, ಏನಾಯಿತು? ಯಾಕೆ ಹೀಗೆ ಹೆದರ್ಕೊಂಡಿದ್ದೀಯಾ? ಇಲ್ವಲ್ಲಮ್ಮ, ನಾನೇನು ಹೆದರ್ಕೊಂಡಿಲ್ಲ. ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಇವತ್ತು. ನಾನು ರೆಸ್ಟ್ ಮಾಡಿ ಕೆಳಗಡೆ ಬರ್ತೀನಮ್ಮ, ಅಪ್ಪನಿಗೆ ಹೇಳಿಬಿಡು ಎಂದು ಟೀ ತೆಗೆದುಕೊಂಡಳು. ಸರಿ ಜಾನು ಎಂದು ಗಿರಿಜಾ ಕೆಳಗೆ ನಡೆದರು. ತನ್ನ ತಾಯಿಯ ಮುಖ ನೋಡಿ ಇನ್ನೂ ಭಯವಾಯಿತವಳಿಗೆ. ಗೊತ್ತಿಲ್ಲದ ಊರಿನಲ್ಲಿ ಯಾರು ಎಂದು ಗೊತ್ತಿರದ ವ್ಯಕ್ತಿಯನ್ನು ಹೇಗೆ ಎದುರಿಸುವುದು ಎಂಬ ಚಿಂತೆಯಲ್ಲೇ ಕುಳಿತಿದ್ದವಳು, ನಾನು ಹೆದರಬಾರ್ದು, ಇದು ಯಾರು ಅಂತ ಕಂಡುಹಿಡಿದು ಸರಿಯಾಗಿ ಬುದ್ಧಿ ಹೇಳಬೇಕು ಅವನಿಗೆ. ಹಾಗೆ ಮನೇಲಿ ಈ ವಿಷಯ ಗೊತ್ತಾಗದೇ ಇರೋ ಥರ ನೋಡ್ಕೋಬೇಕು. ಅಪ್ಪ ನನ್ನ ಮುಖ ನೋಡಿನೇ ಕಂಡು ಹಿಡಿದು ಬಿಡ್ತಾರೆ. ಅವ್ರ ಮುಂದೆ ಇದೇನು ತೋರಿಸ್ಕೋಬಾರ್ದು ನಾನು. ಅವ್ರ ಮರ್ಯಾದೆ ತೆಗೆಯೋ ಅಂಥ ಕೆಲಸ ನಾನು ಮಾಡೋದಿಲ್ಲ ಎಂದು ಎದ್ದು ಬ್ಯಾಗಿನಲ್ಲಿದ್ದ ಅಂದಿನ ಹಾಳೆ ಮತ್ತು ಗುಲಾಬಿಯನ್ನು ಟೆರೇಸಿನಲ್ಲಿ ಬಂದು ಮನೆಯ ಪಕ್ಕ ಎಸೆದು ಬಿಟ್ಟಳು. ಎಲ್ಲವನ್ನೂ ಸೂಕ್ಷ್ಮತೆಯಿಂದ ಯೋಚಿಸುತ್ತಿದ್ದ ಜಾನಕಿ ಎರಡು ದಿನ ನಡೆದ ಈ ಘಟನೆಗೆ ಹೆದರಿಬಿಟ್ಟಿದ್ದಳು. ಹಿಂದಿನ ದಿನವಿದ್ದ ಹಾಳೆಗೂ ಇಂದಿನ ಹಾಳೆಯಲ್ಲೂ ಬರೆದಿರುವ ವ್ಯತ್ಯಾಸವಿದ್ದರೂ ಅದು ಅವಳ ತಲೆಗೆ ಹೊಳೆಯಲೇ ಇಲ್ಲ. ಕುಟುಂಬವೇ ಅವಳ ಜೀವವಾಗಿರುವಾಗ ಇಂತಹ ವಿಷಯವೊಂದು ಮನೆಯಲ್ಲಿ ಗೊತ್ತಾದರೆ ತನ್ನ ಕುಟುಂಬದ ನೆಮ್ಮದಿ ಹಾಳಾಗುವುದೆಂದು ಚೆನ್ನಾಗಿಯೇ ತಿಳಿದಿದ್ದಳವಳು. ಆದ್ದರಿಂದಲೇ ಈ ವಿಷಯವನ್ನು ತಾನೇ ಬಗೆಹರಿಸಬೇಕು ಎಂದು ನಿರ್ಧಾರ ಮಾಡಿಬಿಟ್ಟಿದ್ದಳು. ಯೋಚನೆಯಿಂದ ಮೇಲೆದ್ದು ಕೆಳಗಿಳಿದು ಬಂದವಳೇ ಎಲ್ಲರ ಜೊತೆ ಎಂದಿನಂತೆ ಬೆರೆತಳು.
ಗೌಡರು ಕರೆ ಮಾಡಿ ಕರೆದಿದ್ದರಿಂದ ಅವಸರದಲ್ಲಿ ಊರಿಗೆ ಬಂದ ಶ್ರೀಗೆ ಮನೆಯ ಮುಂದೆ ಒದ್ದಾಡುತ್ತ ಕುಳಿತಿದ್ದ ಸೀನ ಕಂಡ. ಗೌಡರು ಅಲ್ಲೇ ಕುಳಿತಿದ್ದರು. ಬೈಕ್ ನಿಲ್ಲಿಸಿ ಬಂದ ಶ್ರೀ ಸೀನನನ್ನು ಕಂಡು ಗಾಬರಿಯಾದ. ಅವನ ಹಣೆಗೆ ಪೆಟ್ಟಾಗಿ ರಕ್ತ ಜಿನುಗಿತ್ತು. ಅದಕ್ಕೆ ಅರಿಶಿಣ ಹಚ್ಚಿ ಕೈಗಾಗಿದ್ದ ಪೆಟ್ಟಿಗೆ ಅರಿಶಿಣ ಹಚ್ಚುತ್ತಿದ್ದರು ನಿಂಗಮ್ಮಜ್ಜಿ. ಸೀನನ ಪಕ್ಕ ಅಳುತ್ತಾ ಕುಳಿತಿದ್ದ ಸಂತು ಅವನನ್ನು ನೋಡಿ, ಏನಾಯ್ತೋ ಸೀನಾ? ಅವನ ಭುಜ ಹಿಡಿದ. ಶ್ರೀ ಭುಜ ಹಿಡಿದ ತಕ್ಷಣ ಅಮ್ಮಾ ಎಂದ ಸೀನ. ಕೈ ಹಿಂದೆ ತೆಗೆದ ಶ್ರೀ, ಹೇಗಾಯ್ತೋ ಇದೆಲ್ಲ ಎಂದ. ಮನೆಯಿಂದ ತೋಟದ ಕಡೆ ಬರ್ತಿದ್ದೆ ಅಣ್ಣಯ್ಯ, ಅದ್ಯಾರೋ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಬಂದು ಅಡ್ಡ ಹಾಕಿ ಹೊಡೆದುಬಿಟ್ರು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದ. ಯಾರೋ ಅದು ಈ ಶ್ರೀರಾಮನ ಸುದ್ದಿಗೆ ಬಂದಿದ್ದು? ಕೋಪದಲ್ಲೇ ಕೈ ಮುಷ್ಟಿ ಮಾಡಿ ಕೇಳಿದ ಶ್ರೀ. ಗೊತ್ತಿಲ್ಲ ಅಣ್ಣಯ್ಯ, ಅವ್ರನ್ನ ನಾನು ಮೊದಲೆಲ್ಲೂ ನೋಡಿಲ್ಲ. ಶ್ರೀ, ಅದ್ಯಾರು ಅಂತ ನೋಡೋ, ನಮ್ಮನೆ ಹುಡುಗನ್ನ ಮುಟ್ಟಿದೋರು. ನೆಮ್ಮದಿಯಾಗಿರೋಕೆ ನಾನು ಬಿಡಲ್ಲ ಅಪ್ಪಯ್ಯ ಗೌಡರ ಮಾತನ್ನು ಮುಗಿಸಿದ ಶ್ರೀ. ಅಣ್ಣಯ್ಯ, ಅವ್ರು ಯಾರು ಅಂತಾನೆ ಗೊತ್ತಿಲ್ವಲ್ಲ ನಮಗೆ? ಸಂತು ಕೇಳಿದ. ಅಪ್ಪಯ್ಯ, ನಾನಿಲ್ಲೇ ಹೋಗ್ಬರ್ತೀನಿ ಎಂದು ಕೋಪದಲ್ಲಿ ಕೂದಲು ಮೇಲೇರಿಸಿ ಬೈಕ್ ಹತ್ತಿ ನಡೆದ ಶ್ರೀ. ತಾನು ಹೊಡೆಸಿರುವುದು ಶ್ರೀಗೆ ಗೊತ್ತಾಗಬಾರದೆಂದು ಬೇರೆಯ ಊರಿನಿಂದ ರೌಡಿಗಳನ್ನು ಕರೆಸಿ ಸೀನನಿಗೆ ಹೊಡೆಸಿದ್ದ ಜಗ್ಗ. ಊರಿಗೆ ಊರೇ ಶ್ರೀಯ ಬಗ್ಗೆ ತಿಳಿದಿರುವಾಗ ಯಾರೂ ಅವನಿಗೆ ಕೆಟ್ಟದ್ದು ಬಯಸುವವರಿರಲಿಲ್ಲ. ಹೀಗಾಗಿ ಶ್ರೀಗೆ ಚೆನ್ನಾಗಿಯೇ ತಿಳಿದಿತ್ತು ಜಗ್ಗನ ಕೆಲಸವೆಂದೇ ಇದು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.